ಪೊಲೀಸರ ಅಂತರ್ ಜಿಲ್ಲಾ ವರ್ಗಾವಣೆಗೆ ಚಾಲನೆ ನೀಡಲಾಗುವುದು ಎಂದು ಸಚಿವ ಡಾಕ್ಟರ್ gparameshwara ತಿಳಿಸಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ ನಿವಾಸದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಗೆ ಬಂದಿತ್ತು. ಕಳೆದ 2 ತಿಂಗಳು ಸರ್ಕಾರದ ಯಾವುದೇ ರೀತಿಯ ಕೆಲಸ ಕಾರ್ಯ ಸಾಧ್ಯವಾಗಿಲ್ಲ. ಈಗ ಪೊಲೀಸರ ಅಂತರ್ ಜಿಲ್ಲಾ ವರ್ಗಾವಣೆಗೆ ಚಾಲನೆ ನೀಡ್ತೀವಿ ಎಂದು ಹೇಳಿದರು.
ಬರೆದ್ರೂ ಕೂಡ ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಹಂಗೆ ಸಾಕಷ್ಟು ಜನ
ಆ ಬಿಕ್ಕಟ್ಟು ಇನ್ನೂ ಬಗೆಹರಿದಿಲ್ಲ ಅಂತ.
ಚುನಾವಣೆ ಮಧ್ಯದಲ್ಲಿ ಚುನಾವಣೆ ಬಂತು, ಮಾಡೆಲ್ ಕೋಡ್ ಆಫ್ ಕಾಂಡಕ್ಟು ಎಫೆಕ್ಟಿಗೆ ಬಂತು. ಸುಮಾರು 2 ತಿಂಗಳು ಮೇಲೆ ನಮಗೆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇತ್ತು. ಸರ್ಕಾರದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಈಗ ಅದಕ್ಕೆ ಚಾಲನೆಯನ್ನು ಕೊಡ್ತೇವೆ.
ಸರ್, ಇನ್ನೊಂದು ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಈ ಹಿರಿಯರನ್ನ ಪರಿಗಣಿಸ್ತಾ ಇಲ್ಲ ಅನ್ನುವಂಥ ಬೇಸರ ಏನಾರು ಇದ್ದಂಗೆ ಇದೆಯಾ ಸರ್ ತಮಗೆ?
ಏನು ಆ ರೀತಿ ಏನಿಲ್ಲ, ಆ ರೀತಿ ಏನಿಲ್ಲ. ಸಂದರ್ಭಾನುಸಾರ ನಾವು ಆ ಮಾತುಗಳನ್ನು ಹೇಳ್ತೇವೆ. ಅಷ್ಟು ಬಿಟ್ಟರೆ ನಮ್ಮಲ್ಲಿ ಯಾವುದೇ ಒಳ ಜಗಳಗಳಾಗಲಿ, ಅವ್ರು ಯಾರೋ ಹೇಳಿದ್ದಾರೆ ಒಳ ಜಗಳ ಶುರುವಾಗ್ಬಿಟ್ಟಿದೆ ಅಂತ, ಎಲ್ಲಿ ಅವ್ರು ಯಾವಾಗ ನೋಡಿದ್ರೋ ಗೊತ್ತಿಲ್ಲ ನನಗೆ. ನಮ್ಮ ಜಿಲ್ಲೆಯ ಒಬ್ಬ ಶಾಸಕ ಸುರೇಶ್ ಗೌಡ ಅಂತೇಳಿ ಅವರೇ ಹೇಳಿದ್ದಾರೆ. ಅದು ಎಲ್ಲಿ ಜಗಳ ಆಗಿದೆ, ಅವ್ರು ಎಲ್ಲಿ ನೋಡಿದ್ರು ಗೊತ್ತಿಲ್ಲ ನನಗೆ. ನಮ್ಮಲ್ಲಿ ಯಾವುದೇ ಒಳ ಜಗಳ ಇಲ್ಲ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಭಿನ್ನವಾದಂಥ ಅಭಿಪ್ರಾಯಗಳು ಬರೋದು ಸಹಜ. ಅದೇನು ಅವ್ರು ಹೇಳಿ, ಈಗ ನೀವು ಹೇಳಿದ್ದೆ ನಾನು ಕೇಳಬೇಕು ಅಂತಿದ್ಯಾ? ನನ್ನ ಅಭಿಪ್ರಾಯನೂ ಏನೋ ಬೇರೆ ಇರುತ್ತೆ. ಅಂಥ ಸಂದರ್ಭ ಬಿಟ್ಟರೆ ನಮಗೆ ಯಾವುದೇ ಭಿನ್ನಾಭಿಪ್ರಾಯಗಳು ಆಡಳಿತದಲ್ಲಿ ಇಲ್ಲ.
ಕೋರ್ ಕಮಿಟಿ ಅಥವಾ ಹೈಪರ್ ಕಮಿಟಿ ಅಂತ ಒಂದು ಕಮಿಟಿ ಇದ್ರೆ ಸರ್ಕಾರ ಸುಗಮವಾಗುತ್ತೆ, ಅಭಿಪ್ರಾಯಗಳ ಸಂಗ್ರಹ ಚೆನ್ನಾಗಿರುತ್ತೆ ಅನ್ನೋದು.
ಇಲ್ಲ, ಅದಕ್ಕಾಗಿ ಕ್ಯಾಬಿನೆಟ್ಟೇ ಇದೆ.
ಹಾಂ ಸರ್.
ಕ್ಯಾಬಿನೆಟ್ನಲ್ಲೇ ನಮ್ಮ ಅಭಿಪ್ರಾಯಗಳನ್ನು ನಾವು ಎಕ್ಸ್ಪ್ರೆಸ್ ಮಾಡ್ಬೋದು. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ತೀರ್ಮಾನಗಳಾದರೆ, ಪಕ್ಷಕ್ಕೆ ಸಂಬಂಧಪಟ್ಟಂಥ ತೀರ್ಮಾನಗಳು ನಿಜ ನೀವು ಹೇಳಿದಾಗೆ ಕೋರ್ ಕಮಿಟಿನೋ ಅಥವಾ ಆಫೀಸ್ ಬೇರರ್ಸ್ನ ಸಭೆ ಮಾಡುವಾಗಲೂ ಅದನ್ನು ಮಾಡ್ಬೋದು. ಅದಕ್ಕೆ ಅವಕಾಶಗಳನ್ನು ಅಧ್ಯಕ್ಷರಾದವರು ಕೊಡಬೇಕಾಗ್ತದೆ. ಅವರು ಮಾಡ್ತಾರೆ, ಆಗಾಗ್ಗೆ ಸಂದರ್ಭ ಬಂದಾಗ ಮಾಡ್ತಾರೆ.
ಸರ್, ಲೋಕಸಭೆ
ಸರ್, ಈಗ ಲೋಕಸಭೆಯಲ್ಲಿ ಫಲಿತಾಂಶ ಕಡಿಮೆ ಬಂದಿರೋದಕ್ಕೆ AICCಯಿಂದ ಕಮಿಟಿ ರಚನೆ ಮಾಡಿದೆ. ಪ್ರಬಲ ಸಚಿವರಿರುವಂಥ ಕ್ಷೇತ್ರಗಳಲ್ಲಿ ಕೂಡ ನಿರೀಕ್ಷೆಯಷ್ಟು ಫಲಿತಾಂಶ ಬಂದಿಲ್ಲ ಅನ್ನೋ ವಿಚಾರ ಸರ್.
ಹೌದು, ನಾನು ನೆನ್ನೆನೂ ಹೇಳಿದ್ದೇನೆ. ನನ್ನ ಜಿಲ್ಲೆಯನ್ನು ಸೇರಿ ನಾವು ಅನೇಕ ಕಡೆ ಸೋತಿದ್ದೇವೆ. ನಾವು ಸುಮಾರು 10-17 ಜನ ಸಚಿವರು ಅವರ ಜಿಲ್ಲೆಗಳಲ್ಲಿ ನಾವು ಸೋತಿದ್ದೇವೆ. ಅದಕ್ಕೆ ಒಂದು ಪರಿಶೀಲನೆ ಮಾಡ್ತಕ್ಕಂಥದ್ದು, ಆತ್ಮಾವಲೋಕನ ಮಾಡ್ತಕ್ಕಂಥದ್ದು ಅಗತ್ಯ ಇದೆ ಅಂತೇಳಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ. ನಾವೆಲ್ಲರೂ ಅದನ್ನು ಒಪ್ತೇವೆ. ಅವರು ಮುಂದೆ ಏನು ನಮಗೆ ಸಲಹೆ ಮಾಡ್ತಾರೆ, ಅದನ್ನು ಕೂಡ ನಾವು ನಮ್ಮ ಪಕ್ಷದಲ್ಲಿ ಅದನ್ನೆಲ್ಲ ಪಾಲನೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ, ಅದನ್ನು ಮಾಡ್ತೀವಿ. AICC direction ಮೇಲೆ ಹೋಗೋದು ನಾವು.
ಸರ್, ಈಗ ಬಿಜೆಪಿಯವರು ಸಚಿವ ನಾಗೇಂದ್ರ ರಾಜೀನಾಮೆ ನಂತರದಲ್ಲೂ ಕೂಡ ಈಗ ಸುಮ್ಮನೆಲ್ಲ ಈ ಪ್ರಕರಣ ಇಡೀ ಸರ್ಕಾರದ ಭಾಗಿಯಾಗಿದೆ, ಹಣ ಎಲ್ಲರೂ ಕೂಡ ಹಂಚ್ಕೊಂಡಿದ್ದಾರೆ, CM ರಾಜೀನಾಮೆ ಕೊಡಬೇಕು, ಆಮೇಲೆ ದದ್ದಲ್ ರಾಜೀನಾಮೆ ಕೊಡಬೇಕು ಅಂತ ಪಟ್ಟಿಡಿದಿದ್ದಾರೆ ಸರ್.
ಆ ನಿಗಮದ ಅಧ್ಯಕ್ಷರು ಅವರು.
ಅವರೆಲ್ಲ ಹೇಳ್ತಾ ಇರ್ತಾರೆ, ಅವ್ರು ಹೇಳಿದ್ದಕ್ಕೆಲ್ಲ ನಾವು ಎಸ್ ಅನ್ನೋದಕ್ಕಾಗೋದಿಲ್ಲ. ತನಿಖೆ ಪ್ರಾರಂಭ ಮಾಡಿದ್ದಾರೆ, ತನಿಖೆ ಪ್ರಾರಂಭ ಮಾಡಿ ಈಗ ನಡೀತಾ ಇದೆ. ಜೊತೆಗೆ CBIಗೆ ಈಗ ಬ್ಯಾಂಕಿನಲ್ಲಿ ಫ್ರಾಡ್ ಆಗಿದೆ ಅಂತೇಳಿ CBIನವರು ಕೂಡ ಪ್ರವೇಶ ಮಾಡಿದ್ದಾರೆ. ತನಿಖೆ ಆಗಲಿ ಅಲ್ಲ, ತನಿಖೆನಲ್ಲಿ ಏನು ಬರುತ್ತೆ ಅಂತ ನಾವು ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಯಾವಾಗ ಮುಗಿಬೋದು ಸರ್ ಇದು SIT?
CBIನವ್ರು ಯಾವಾಗ ಮುಗಿಸ್ತಾರೋ, ನಮ್ಮಲ್ಲಿ SITನವರು ಅವ್ರಿಗೂ ಕೂಡ ನಾವು ಆದಷ್ಟು ಶೀಘ್ರವಾಗಿ ಮಾಡಿ ಅಂತ ಹೇಳಿದ್ದೇವೆ.
ಅಲ್ಲ, SIT ನಿಮ್ಮ ರಾಜ್ಯ ಸರ್ಕಾರ.
ಒತ್ತಾಯ ಮಾಡೋಕ್ಕಾಗೋದಿಲ್ಲ. ಇದು ತನಿಖೆನ ಇಷ್ಟೇ ದಿವಸದಲ್ಲಿ ಮಾಡಿ ಅಂತ ಹೇಳಿ ನಾವು ಹೇಳಿದರೂ ಕೂಡ ಅವರು ಸಮಯ ಅವ್ರಿಗೆ ಬೇಕಾದಂಥ ಸಮಯ ಕೊಡಬೇಕಾಗುತ್ತೆ.
ಶರಣ್ ಪ್ರಕಾಶ್ ಪಾಟೀಲ್ ಅವರ ಚೇಂಬರಲ್ಲಿ ಸರ್ ಸಾಕ್ಷಿನಾಶ ಸಭೆ ಆಗಿದೆ, ಸಾಕ್ಷಿನಾಶ ಮಾಡಲಾಗಿದೆ ಅನ್ನುವಂಥ ಅಫಿಡವಿಟ್ ಅನ್ನ ಪರಶುರಾಮ್ ದುರ್ಗಣ್ಣ ಅವರು ಸಲ್ಲಿಸಿದ್ದಾರೆ ಸರ್.
ಇಲ್ಲ, ಅದು ಏನೆಲ್ಲ ಅದರಿಂದ ಬರುತ್ತೆ, ಹೇಳಿಕೆಗಳು ಬರುತ್ತೆ, ಸ್ಟೇಟ್ಮೆಂಟ್ಗಳಿಗೇನು ಅರೆಸ್ಟ್ ಮಾಡಿದ್ದಾರೆ ಅವರ ಸ್ಟೇಟ್ಮೆಂಟ್ಗಳು ಬರುತ್ತೆ, ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಈಗ ಅಲ್ಲಿ CCTV footage ಕೊಡಿ, ಅದರಿಂದ ಇದರಿಂದ ಏನಾದರೂ ಕೂಡ ಸಭೆ ಮಾಡಿದ್ರು, ನೀವು ಹೇಳಿದಾಗೆ ಏನೋ ಸಭೆ ಮಾಡಿ ಅದನ್ನೆಲ್ಲ ತೀರ್ಮಾನಗಳು ಮಾಡಿದ್ರು ಅನ್ನೋದೇನಾದರೂ SITಗೆ ಅಗತ್ಯ ಇದ್ದರೆ ಅದನ್ನು ಪರಿಶೀಲನೆ ಮಾಡ್ತಾರೆ.
CBI ಏನಾದ್ರು ಪತ್ರ ಬರ್ದಿದೆ ಸರ್ ತನಿಖೆ ಕೊಡುವಂತ?
ಇಲ್ಲ, ನಮಗಿನ್ನೂ ಏನು ಬರ್ದಿಲ್ಲ. ಕೇಳಿದ್ದಾರೆ, ಓರಲ್ಲಿ ಕೇಳಿದ್ದಾರೆ ಅಂತ ಹೇಳಿ ಕೇಳಿದ್ದೇನೆ ನಮ್ಮ DG ಅವರಿಗೆ, ಯಾರಿಗೂ ಓರಲ್ಲಿ ಅವರು ಬ್ಯಾಚ್ಮೇಟ್ಸ್ ಅವರೆಲ್ಲ ಇರ್ತಾರಲ್ಲ, ಆದರೆ ಅಫಿಷಿಯಲ್ ಆಗಿ ಏನು ಪತ್ರ ಬಂದಿಲ್ಲ ಅಂತ ನನಗೆ ಇರುವ ಮಾಹಿತಿ. ಒಂದು ವೇಳೆ ನಿನ್ನೆ ಮೊನ್ನೆ ಬಂದಿದ್ದರೆ ಅದ್ರ ಪ್ರಕಾರ ತೀರ್ಮಾನ ತಗೊಳ್ತೀವಿ.
ಹಾಂ ಸರ್.
Thank you.
Okay, thank you.
Audio Jungle.